ಏನವಾ ಪರಿಮಳಕ, ಆರಾಮದೇನ? ಯಾಕ ಮನೆ ಕಡೆ ಬಂದೇ ಇಲ್ಲ? ನಿಮ್ಮ ಮಂಜವ್ವ ಎಷ್ಟು ನೆನೆಸ್ತಾಳು, ನೀ ನೋಡಿದ್ರೆ ಬರಂಗೇ ಇಲ್ಲ ಅಂತಿದಿ. ಹಾಂ, ಏನು ಆರಾಮ್ ಕಟ್ಟಿ ಕುಂತು ಬಿಟ್ಟಿಲ್ಲ, ಏನು ಕೆಲಸ ಆಯ್ತಾನೆ ಎಲ್ಲ? ಅವ್ವ ಅವ್ವ ಅವ್ವ, ಏನು ದೊಡ್ಡದೈತೆ ಯವ್ವ ನಿಮ್ಮ ಮನೆ, ಭಾರಿ ಮಸ್ತ್ ಐತಿ ಬಿಡು. ಹಾಂ, ಚಲೋ ಮನೆಗೆ ಕೊಟ್ಟಾರ ನಿಮ್ಮಪ್ಪ ನಿಮ್ಮವ್ವ, ಪುಣ್ಯ ಮಾಡಿದಿ. ನಮ್ಮಪ್ಪ ನಮ್ಮವ್ವನೂ ಅದಾರ, ಹರ್ಕಲ್ ಮನೆಗೆ ಕೊಟ್ಟಾರ. ನಾನು ಏನು ಮಾಡೋದು, ನಮ್ಮ ಮನೆ ಬರ ಅಂತಾದೈತಿ, ನಿನ್ನ ಹಣೆ ಬರ ಇಂಥದೈತಿ. ಹ್ಞೂ ಬಾ ಪ್ರಿಯಾ ಕುಂದ್ರು, ಯಾಕೆ ನಿಂತ ಮಾತಾಡ್ತಿದಿ? ಏನು ಮಾಡೋದು, ಮನೆ ಬರದಾಗ ಇದ್ದಂಗೆ ಆಕೈತೆ ಅಂತ ಅದನ್ನ ನಾವು ಇದು ಮಾಡ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಿಲ್ಲ. ಕುಂದ್ರು ಕುಂದ್ರು, ಭಾಳ ದಿನ ಆತು ನಮ್ಮ ಮನೆ ಕಡೆ ಬಂದಿದಿ, ಏನು ಸಮಾಚಾರ ಏನ? ಏನಿಲ್ಲಕ್ಕ, ಹಂಗ ಹೊಂಟಿದ್ನಿ, ಸಾಕಾತ್ ನಡ್ದು ನಡ್ದು, ಅದಕ್ಕೆ ಒಂದಿಟ್ಟು ನೀನು ನೋಡಿದ್ನಲ್ಲ ಬಾಗಲ ಕುಂತಿದ್ದಿ, ಅದಕ್ಕೆ ಕುಂತು ಹೋದ್ರಾತಂತ ಬನ್ನಿ. ಹ್ಞೂ ಮತ್ತೆ ಮನ್ಯಾಗೆಲ್ಲ ಅನ್ನ ಗಿನ್ನ ಎಲ್ಲ ಆರಾಮದಾರನ? ಏನು ಮಾಡ್ತಾರ ಅನ್ನ ಕೆಲಸ? ಫ್ಯಾಕ್ಟ್ರಿ ಅದಾವ, ಅದ ರೈಸ್ ಮಿಲ್ಲು ಮತ್ತು ಒಂದು ಎರಡು ಫ್ಯಾಕ್ಟ್ರಿ ಅದಾವ, ಅದ್ರಾಗ ಕೆಲಸ ಮಾಡ್ತಾರೆ. ಭಾಳ ಜನ ಹೋಗ್ತಾರಲ್ಲ ಅದ್ರ ಕೆಲಸ. ನಿಮ್ಮ ಮನೆ ಹತ್ರ ಅದ್ರಾಗ ಹೋಗ್ತಾನು, ಏ ಒಂದಿನ ಬಂದ ಎರಡು ದಿನ ಬಿಡ್ತಾರಂತಲ್ಲ, ಎದಕ್ಕೆ ಯಾಕೆ ಹಂಗೆ ಯಾಕೆ ಮಾಡ್ತಾರಂತ ನನಗೆ ಅಂದ್ರು. ಅಲ್ಲ ಮಂಜು ಹೋಗ್ತಾನ ಗಂಡು ಅಲ್ಲಿ ಹೋಗ್ಬೇಕಿಲ್ಲ, ಅದು ಬಿಟ್ಟು ಅಲ್ಲಿ ಹೊಲ್ದ ಮಾಡ್ತಾನ, ಅದು ಎರಡು ರೂಪಾಯಿ ಉಳಿಯಂಗಿಲ್ಲ, ಏನು ಉಳಿಯಂಗಿಲ್ಲ. ಇಲ್ಲಿ ಹೋದ್ರೆ ಆಗ್ತೈತಿ, ನಾನು ಅಕ್ಕಿ ಕಥ ಹೇಳಿನ, ಅನ್ನ ಕೇಳಿ ಇಲ್ಲೇ ಕಳ್ಸಂತೇಳಿ, ಹ್ಞೂ ಅದಕ್ಕೆ ಕಳ್ಸನಂತ ಹೇಳಿದಾಳ. ಹ್ಞೂ ನೋಡ್ಬೇಕಿಲ್ಲ, ಆಕೆ ಹೋಗ್ತಾಳ, ಮತ್ತೇನು ಮಾಡೋದಿನ. ಓ ಎರಡು ರೈಸ್ ಮಿಲೇ, ಅಮ್ಮ ಶಿವನೇ, ಅಂಥವಿದಾವೆ ನಿಮ್ಮ. ಹ್ಞೂ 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 ನಿಮ್ಮ ರಿಲೇಷನ್ದಾಗೇನಕ್ಕ ಮನೆಯವರು? ಅಯ್ಯೋ ಇಲ್ಲವ, ನಾನು ಮಂಜುವ ಸ್ಕೂಲ್ಗೆ ಹೋಗ್ತಿದ್ವಲ್ಲ, ಅವಾಗೇನೋ ಇವ್ರು ನೋಡಿದ್ರಂತ, ಅದಕ್ಕೆ ಫಸ್ಟ್ ಮಂಜವನ್ನ ಕೇಳಿದಾರ. ಅವರಪ್ಪ ಅವರವ್ವ ಏನಂದಾರು ಕೊಡಂಗಿಲ್ಲ ಅಂತ ಅಂದ್ಬಿಟ್ಟಾರ. ಎದ್ರ ಸಲುವಾಗಿ ಕೊಡಂಗಿಲ್ಲ ಅಂದ್ರೆ ಇವ್ರು ಬಂಗಾರ ಸ್ವಲ್ಪ ಜಾಸ್ತಿ ಕೇಳಿದಾರೆ, ಕೊಡಂಗಿಲ್ಲ ಅಂದ್ರೆ ಮತ್ತೆ ನನ್ನ ಕೇಳ್ಯಾರಂತ. ನಮ್ಮ ಮನ್ಯಾಗೆಲ್ಲ ಬಂಗಾರ ಹಿಂಗಾರ ಕೊಟ್ಟ ಮದ್ವೆ ಮಾಡಿ ಕೊಟ್ರು. ಅಕ್ಕಿ ನೋಡ್ರಿ ಮಂಜವನ್ ನೋಡ್ರೆ ಅಂತ ಮನೆಗೆ ಕೊಟ್ರು. ಇಲ್ಲ ಅಂದ್ರೆ ಆಕಿ ಮನೆಗೆ ಬಂದು ಸೇರ್ತಿದ್ಲವ. ಹ್ಞೂ ಹೆಂಗಿರ್ತಿದ್ಲ, ರಾಣಿದ್ದಂಗೆ ಇರ್ತಿದ್ಲು. ಅಲ್ಲಿ ನೋಡಿ ಹೆಂಗದ ಮುರುಕಲ್ ಮನ್ಯಾಗ ಹೆಂಗದ ಪಾಪ, ಏನು ಮಾಡೋದು, ಎಷ್ಟು ಕಷ್ಟ, ಹುಟ್ಟದಾಗಿಂದ ಕಷ್ಟನ ಪಟ್ಟಾಳೆ ಆಕಿ. ನಾನು ನೋಡ್ಕೊಂತ ಬಂದನಲ್ಲ, ಬರೀ ಕಷ್ಟನ ಅನ್ಭವಿಸ ಪಾಪ. ಯವ್ವ ಹೌದು ಬಿಡು, ನಾವು ಊಟದಾಗಿಂದ ಸುಖದಾಗ ಬಂದ ಈ ಕಷ್ಟದಾಗ ಸಿಲ್ಕಿದೆವು. ಏನು ಮಾಡೋದು, ನಮ್ಮಪ್ಪ ನಮ್ಮವ್ಗ ಬುದ್ಧಿ ಇಲ್ಲ ಅಂತ ಮನೆ ಕೊಟ್ಟ, ಏನು ಮಾಡೋಕ್ಕಾಗ್ತತಿ, ನಮ್ದು ಹಣೆ ಬರ ಇಂಥದೈತಿ. ಹ್ಞೂ ಅಲ್ಲ ಆಕಿ ನನ್ನ ನಾದ್ನಿ ಅದಾಳಲ್ಲ, ಬರ್ತಾಳೆ ಬರ್ತಾಳು ಮನೆಗೆ ಏನು ಬಂದಿದ್ದಿಲ್ಲ ಸಾಮಾನು ಯಾಕೆ ಬರ್ತಾಳು? ಹ್ಞೂ ನಮ್ದೇ ಇರೋದ ಇಟ್ಟು ಒಂದು ಇಟ್ಟು ತಂದಿರ್ತವ ಇಬ್ಬರು ಪುರ್ತಕ್ಕ ಅಂತದಾಗ ತಾನು ಓಡಿ ಬಂದ್ಬಿಡ್ತಾಳ. ಹ್ಞೂ ಎಲ್ಲ ಬರೀ ತಮ್ಮ ಗಂಡು ಮನೆಗೆ ಓದೋದು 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 ಬಡಿಯಾಕ. ಹ್ಞೂ ನನಗರ ಸಾಕಾಗಿ ಹೋಗೈತೆ ನೋಡ್ವಾ ಪರಿಮಳಕ್ಕ. ಏನು ಮಾಡೋದು ಮತ್ತೆ ಒಬ್ಬೊಬ್ರು ಹಂಗಿರ್ತಾರೆ, ಏನು ಮಾಡೋಕ್ಕಾಗ್ತೈತೆ ಹೇಳು. ಅಲ್ಲಿ ಯಾರೋ ಹೊಂಟಂಗೈತಿ. ಶಾಂತಕ್ಕ, ಏ ಶಾಂತಕ್ಕ ಇಲ್ಲಿ ಬಾರೇ, ಏ ಶಾಂತಕ್ಕ, ಓಯ್ ಓಯ್ ಶಾಂತ, ಅಯ್ಯೋ ಅಯ್ಯೋ ಏನ್ಲೇ ಇಬ್ರು ಇಲ್ಲಿ ಕುಂತಾರೆ? ಅಯ್ಯ ಪ್ರೇ, ನೀ ಇಲ್ಲಿ ಕುಂತಿಯಲ್ಲ? ಏನ್ ಪರಿಮಳ ಆರಾಮದಿ? ಹಾ ಏನ ಅಂತ ಪರಿ ಕರೆಕತ್ತ, ನೀನು ಕಿವಿ ಕಿವಿ ಹೋಗ್ಯಾವೇನು? ಏನ್ ಢಮಾರ್ ಅಂದಾವ? ಅವಾಗಿಂದ ಕರೆದು ಕರೆದು ಇಟ್ಟನು, ನೀನು ನೋಡಿ ಕೇಳಿಸ್ವಲ್ತಲ್ಲ. ಅಯ್ಯ ಕೇಳಿಸ್ತವ, ನಾನು ಬರ್ತನ್ ತಡಿ ಬರ್ತನ್ ತಡಿ ಅನ್ನಕತ್ತೀನಿ, ನಿನಗದು ಕೇಳಿಸ್ದಂಗ ಆಗೈತಿ. ಏನು ನೇನ ಪ್ರಿಯಾಗಳು ಹತ್ತಿನ ಮಾಡಿ ಏನ ಕಿವಿಡವನ? <laughs> ಯವ್ವ ಏನು ಹೇಳ್ತಾಳೆ ಇವ, ನಾ ಒಂದು ಹೇಳಿದ್ರೆ ಆಕೆ ಒಂದು ಹೇಳ್ತಾ. ನನಗರ ಮೊನ್ನೆ ನಮ್ಮ ಮನೆಗೆ ಬಂದಾಳ, ನಾನು ಊಟ ಮಾಡ್ರಿ ಊಟ ಮಾಡ್ತೇನ್ರೆ ಊಟ ಮಾಡ್ರಿ ಅಂತ ನಾನು ಅಂತಾರ, ಆಕಿ <laughs> ಅದು ಏನೇನೋ ಅನ್ನಕತ್ತ. ಯವ್ವ ನಕ್ಕ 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 ಹೊಟ್ಟಿ ನೋವು ಆಗೋತ್ ನನಗೆ. <laughs> ಏನು ಅನ್ಕೋಬಿಡುವ ಪ್ರಿಯ ಮತ್ತೆ ಹಿಂಗೆ ಅನ್ನತ್ತ ಅಂತೇಳಿ. ಯಾಕೆ ಸಿಡುಕು ಗಂಟು ಹೋತಿ ಯಾಕೆ ಕುಂತಿದ್ದಿ, ಏನಾತು?
ಏನ್ ಮಾಡುವ ಶಾಂತಕ್ಕ, ನನಗರ ಸಾಕಾಗ್ಬಿಟ್ಟತಿ. ನಮ್ಮ ನ್ಯಾದ್ನಿ ಬಂದು ಬಂದು ಬರೀ ನಮಗ ಜಗಳ ಹಚ್ಚಿಡ್ತಾಳು. ನನಗ ಮಂಜಕ್ಕಗ ಜಗಳ ಹಚ್ತಾಳು, ಮತ್ತು ನನ್ನ ಗಂಡಗ ನನಗ ಜಗಳ ಹಚ್ತಾಳು. ಆಕಿಗೆ ಒಂದು ಸಾವಿರ ರೂಪಾಯಿ ಬೇಕಂತ ನಾನು ಎಲ್ಲಿಂದ ಕೊಡ್ಬೇಕು ಆಕಿಗೆ ಸಾವಿರ ರೂಪಾಯಿ? ನಾನು ದುಡಿಯಾಕ ಹೋಗ್ತೇನೆ ನೀನು? ಹಿಂಗೆ ಮಾಡಿ ನಮಗ ಜಗಳ ಹಚ್ಚಿಟ್ಟು ಹೋದ್ಲು. ನಾವಿಬ್ರು ಗಂಡ ಹೆಂಡತಿ ಜಗಳ ಆಡಿ ಕೂದ್ಲ ಹಿಡ್ದು ಬಡದು ಅಯ್ಯೋ ಸಾಕು ಸಾಕಾಗತ್ ನನಗರ. ಹ್ಞೂ ಅಲ್ಲ ಶಾಂತಕ್ಕ, ಈ ಕಡೆ ಸನಿಕ ಹಾಗೆ ಇಲ್ಲ, ಯಾಕೆ ಬರೋದು ಬಿಟ್ಬಿಟ್ಟಿದಿ ಈ ಕಡೆಗ? ಹಾಂ, ಅವಾಗ ಅವಾಗ ಬರ್ಕೊಂತ ಇರವ, ನಾನು ಒಬ್ಬಾಕಿರ್ತಾನೆ ಮನ್ಯಾಗ, ಹೊತ್ತ ಕಡೆ ಹಂಗಿಲ್ಲ ಒಟ್ಟ ಏಟ್ ಮಾಡಿರು. ಯವ್ವ ಹೊತ್ತು ಕಳೆಯಂಗಿಲ್ಲ ನಿಮಗೆ, ನೀವು ಆಳು ಕಾಳು ಇರ್ತಾರೆ, ಎಲ್ಲ ಮಾಡ್ತಾರ. ನಮಗ ನಾವ ಎಲ್ಲ ಮಾಡ್ಕೋಬೇಕು. ನಮ್ಗೆಲ್ಲ ಹೊರೆ ಮುಗಿಬೇಕಾರ ಅಂದ್ರ ಏನಿಲ್ಲ ಅಂದ್ರು ಸಾಯಂಕಾಲ ಆಗ್ತತಿ. ಅಲ್ಲಿ ಮಠ ಅಂದ್ರ ನೀನು ಜೊತೆಗೆ ಬಂದು ಕುಂದ್ರಾಕ ಯಾವಾಗ ಆಕತಿ? ಹಿಂಗೆ ಬಂದು ಕುಂತ್ರ ನಮ್ಮ ಗಂಡುಗಳು ಬಿಟ್ಟಾರೇನು? ಹ್ಞೂ, ಹೊರಗೆ ಕಾಲು ಮಾರಿ ತಗೊಂಡು ಅಲ್ಲಿಂದ ಬರ್ತಾರ ಮತ್ತೆ. ಹ್ಞೂ ಅದು ಕರೆ ಇದ್ಬಿಡ್ ಶಾಂತಕ್ಕ, ನಂದು ಬಾಳೆ ಹಂಗ ಆಗ್ಬಿಟ್ಟತಿ. ಅಲ್ಲಿ ನಾನು ಒಂದು ವಿಷಯ ಕೇಳ್ಪಟ್ನಿ ಕರೆ. ಏನು ಶಾಂತಕ್ಕದು? ಏನು ಕೇಳಿದಿ? ಏನೋ ಒಂದು ವಿಷಯ ಅನ್ನತ್ತಿದಿ, ಏನದು? ಯಾರು ಹೇಳಿರು? ಏನು ಕೇಳಿದಿ? ಅಲ್ಲ, ಅದು ಯಾರೋ ನಿಮ್ಮ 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 ಮನೆ ಆತಗ ಅಲ್ಲೇ ಬಿರಿ ನಿಮ್ಮ ಮ- ಮಂಜು ಅದಾಳಲ್ಲ, ಆಕಿ ಮನೆ ಆತಗ ಯಾರೋ ಬರೀ ಬಾಬಾಕಿ ನೋಡ್ತಾ ಇರ್ತಾಳಂತ ಹೊಲ್ದಾಗ. ಹಾಂ, ಯಾಕೆ ನಿಂಗೆಲ್ಲ ಗೊತ್ತಿಲ್ಲ ಏನಿದು? ಮಂಜು ಗೊತ್ತಿಲ್ಲೇನು? ಅಯ್ಯೋಯ್ಯೋ, ಏನು ಹೇಳಾಕತ್ತೀರಿ ನೀನು? ನಮ್ಮ ಅತ್ತೆ ಮನ್ನ ಹಂಗಿರ್ತಾನೇನ? ಯವ್ವ ಶಾಂತಕ್ಕ, ಏನು ಹೇಳತ್ತಿ ಯವ್ವ ನೀನು? ನಮ್ಮ ಬಾವ ಹಂಗದನ? ಏ ನಮ್ಮ ಮಾವ ಹಂಗೆಲ್ಲ ಏನಿಲ್ಲ ಯವ್ವ. ಪಾಪ ಮಂಜು ಅಕ್ಕನ ಎಷ್ಟು ಪ್ರೀತಿ ಮಾಡ್ತಾನ ಗೊತ್ತೇ ನಿನಗೆ? ಆಕಿನ ಪಾ ಪ್ರಾಣಕ್ಕಿನ ಹೆಚ್ಚಾಗಿ ಪ್ರೀತಿ ಮಾಡ್ತಾನ. ಹ್ಞೂ, ನಿನಗಿದೇನು ಗೊತ್ತಿಲ್ದೇನು? ಅಂತಂದ್ರ ನೀ ನೋಡಿದ್ರೆ ಹಿಂಗೆ ಹೇಳಾಕತ್ತಿದಿ, ನನಗೆ ಒಂದು ತಿಳಿದಂಗಾಗೈತಿ. ಯಾರಕಿ ನೀ ನೋಡಿ ಏನು? ಯವ್ವ, ನನಗೆ ಸುಳ್ಳು ಹೇಳಕ್ ನಂಗೆ ತಲೆ ಕೆಟ್ಟತೇನ? ಇನ್ನೊಬ್ಬರ ಬಗ್ಗೆ ಕೆಟ್ಟದೆಲ್ಲ ಮಾತಾಡಬಾರ್ದವ. ಹಾಗೆಲ್ಲ ಮಾತಾಡಿದ್ರೆ ಅದೇನು ಅಂತಾರಲ್ಲ, ಹ್ಞೂ ನಮ್ದು ಇದನ್ನ ತಗೊಂಡು ನಾವು ಹೊಡ್ಕೊಂಡಂಗೆ ಆಗ್ತತಿ. ನಾಳೆ ಅವ್ರ ಬಗ್ಗೆ ನಾವು ಸುಳ್ಳು ಹೇಳಿದ್ರೆ ನಮ್ಮ ಬಗ್ಗೆ ಇನ್ನೊಬ್ರು ಸುಳ್ಳು ಒಂದು ಸೊಟ್ಟಂದೆಲ್ಲ ಊರು ತುಂಬ ಹೇಳ್ಕೊಂತ ಅಡ್ಡಾಡ್ತಾರೆ. ನಾನೇ ಸುಳ್ಳು ಹೇಳಿ? ನಾನು ಕಣ್ಣಾರೆ ನೋಡೇನು, ನಿಮ್ಮ ಬಾವು ನೋಡ್ಯಾನಿಲ್ಲೋ ನನಗಂತೂ ಗೊತ್ತಿಲ್ಲ. ಆದ್ರೆ ಆಯ್ಕೆ ಮಾತ್ರ ನಿಮ್ಮ ಬಾವನ ಮ್ಯಾಗ ಕಣ್ಣಿಟ್ಟಾಳ ನೋಡು. ಹ್ಞೂ, ಯಾವಾಗ ಮ್ಯಾ ಜೊತೆ ಇದು ಮಾಡ್ತಾಳೇನವ ನನಗಂತೂ ತಿಳಿದಿಲ್ಲ. ಹ್ಞೂ, ನಾನು ಒಂದ್ಸರಿ ನನ್ನ ಗಂಡಗನ್ನಿ, ನಿನಗೆ ಎದಕ್ ಬೇಕು ಊರು ಸಾಬರಿ? ಹಾಂ, ಮನ್ಯಾಗ ಇಂಥದ್ದು ಮಾಡ್ತೀಯ ನೀನು? ಅದಕ್ಕೆ ಹೋಗಿ ಓಣಿ ಓಣಿಗೆ ಕಟ್ಟಿ ಮ್ಯಾಗ ಕುಂತು ಬರ್ತೇನ? ಇಲ್ಲ ಸಲ್ಲದೆಲ್ಲ ಸುದ್ದಿಗಳು ಕಿವಿ ಮ್ಯಾಗ ಬೀಳ್ತಾವು, ಮನ್ಯಾಗ ತನ್ನಾಗ ನಾ ಹೆಂಗೆ ಬಿದ್ದಿರಂತಂದ. ಅದಕ್ಕೆ ನಾನು ಹೊರಗೆ ಹೋಗೋದ ಬಿಟ್ಬಿಟ್ನಿ. ಅಯ್ಯೋ, ನನಗಂತೂ ನಂಬಕ್ಕಾಗಲ್ತಾವ ಇದನ್ನ. ಹ್ಮ್, ಮಂಜು ಅಕ್ಕಗದು ಗೊತ್ತಾದ್ರ ಎದಿನ ಹೊಡ್ಕೊಂಬಿಡ್ತಾಳ. ಹಾಂ, ಬಿಟ್ಟಾಳೇನಾಕಿ ಮೊದ್ಲ ಚಾಮುಂಡಿ ಅದಾಳಾಕಿ. ಹಾಂ, ಮಕ ನೋಡು, ಹಂಗ ಏನೋ ಹ್ಞೂ ಅಂತೆ ಮಳ್ಳಿ ಹಂಗಿದ್ದಾಳ ಅನ್ಕೊಂಡು ನೀನು. ಸಿಟ್ಟು ಗಿಟ್ಟು ಬಂದ್ರ ಅಯ್ಯೋ ಆಕಿ ರುದ್ರವತಾರ ನೋಡಕ ಹಂಗಿಲ್ಲ, ಹಂಗಿದಾಳಾಕಿ. ಹ್ಞೂ, ಭಾರಿ ಹುಷಾರದಾಳ ನಮ್ಮ ಮಂಜುವಕ್ಕ. ಹಾಂ, ಇಂಥದ್ರಾಗ ಯಾಕೆ ಹಿಂಗೆ ಮಾಡಿಳು? ಅಯ್ಯೋ ಶಿವನ, ಅಲ್ಲ ಈಗಿನ ಕಾಲದಾಗ ಬರೀ ಇದು ಏನು? ಅಲ್ಲ, ಮದ್ವೆ ಆದ್ಮ್ಯಾಗ ಗಂಡನ ಜೊತೆ ನೆಟ್ಟಗೆ ಬಾಳ್ವೆ ಮಾಡೋದು ಬಿಟ್ಟ ಇನ್ನೊಬ್ಬರ ಗಂಡನ ನೋಡ್ಕೊಂತ ತಿರುಗೋದು ಏನೈತಿ ಇದ್ರಾಗ? ಹಾ, ಅಲ್ಲಿ ಇಂಥದ್ದು ಯಾಕೆ ಮಾಡ್ತಾವಿ ದಂಧೆಗ?
ಅಯ್ಯೋ, ರೊಕ್ಕ ಕೈ ಮಾಡ್ತಾವ ಅಂದ್ರೆ ರೊಕ್ಕ ಇರಂಗಿಲ್ಲ, ತಮ್ಮ ಗಂಡುಗಳಂತೂ ಕೊಡಂಗಿಲ್ಲ. ಅವು ಏನು ಚ ಚಂದಗವತ ಜೊತೆ ಜೀವನ ಮಾಡ್ತಿರ್ದಿಲ್ಲ, ಅದಕ್ಕಾಗಿ ಹಂಗೆ ಮಾಡ್ತಾವ. ಹ್ಮ್ ಇನ್ನೊಬ್ಬರ ಗಂಡ ನೋಡಿ ಆಸೆ ಪಡ್ತಾವ, ಅವ್ರು ತಂದು ಕೊಡುದು ಮಾಡುದು ನೋಡಿ ಅವ್ರನ್ನ ಬಿಡಾಕಾಗಬೇಕಲ್ಲ ಅವಕ್ಕ. ಹ್ಮ್ ಆಗ್ದಿರ ಮಾತವಕ್ಕ. ಹ್ಮ್ ಅದ್ರಾಗ ಪಾಪ ಹೌದೇನು? ಹ್ಮ್ ನಂಗೆ ಗೊತ್ತಿಲ್ಲ ಬಿಡುವ. ಯಾವ ಆಕಿಗೆ ಹುಚ್ಚು ಬಿಡಾಡಿ ಆಕಿನೋ ತೋರ್ಸ್ ಶಾಂತಕ, ಆಕಿನ ಏನು ಮಾಡ್ಬೇಕ ಅದನ್ನ ಮಾಡ್ತಾನಕಿನ. ಆಕಿನ ಸುಮ್ಮ ಬಿಟ್ರ ಸುಮ್ಮನೆ ಬಿಡಂಗಿಲ್ಲ, ಎಷ್ಟ ಮಾಡಿದ್ರು ಆಕಿನ ಮಕ್ಕದಾಳ. ಹ್ಮ್ ಒಬ್ರ ಜೀವನ ಹಾಳಾಗತ್ತಂದ್ರ ಸುಮ್ಮನೆ ನೋಡ್ಕೊಂತ ಇರಬಾರ್ದು ನಾವು, ಅವ್ರಿಗೆ ಸಹಾಯ ಮಾಡ್ಬೇಕ. ಹ್ಮ್ ಅಯ್ಯೋ, ನೀ ನೋಡಿದ್ರಿ ಹಿಂಗಂತೀಯ, ಮಂಜು ನೋಡಿದ್ರ ನಿನ್ನ ಬಗ್ಗೆ ಹಿಂದಿಂದ ಒಂದೇನೋ ಬ್ಯಾರೇನೋ ಮಾತಾಡ್ತಾಳ. ನೀ ನೋಡ್ರಿ ಬಿಟ್ಟು ಕೊಡಂಗಿಲ್ಲ ಅಂತಿದೀಯ, ಆಕೆ ನೋಡ್ರಿ ನಿನ್ನ ಬಿಟ್ಟು ಕೊಡ್ತಾಳಲ್ಲ, ಬಾರಿ ಎದ್ರಿ ಬಿಡು ನೀವು. ನೀ ನೋಡಿದ್ರೆ ಎಷ್ಟು ಒಳ್ಳೆ ಹಾಕಿದಿ, ಆಕೆ ನೋಡಿದ್ರ ಅಯ್ಯ ಇದು ನೀನು ಮಾಡೋದು ಬೇಡ ಅಂತಾಳ. ನೀ ಅಕ್ಕ ಅಕ್ಕ ಅಂತಿದಿ. ಹ್ಮ್ ಆಕೆ ಏನೇನೋ ಹೇಳ್ತಾ ಬಿಡು. ಮಂಜು ಅಕ್ಕ ನನ್ನ ಬಗ್ಗೆ ಬಂದ ನಿನ್ ಮುಂದೆ ಏನಂದ್ಲು ಹೇಳ ಶಾಂತಕ್ಕ, ಹೇಳ್ತೀಯೋ ಇಲ್ಲ ಇವಾಗ ನೀನು? ಅಯ್ಯಯ್ಯ, ಹೇಳೆ ನಾನೇ ಕೇಳೇವ, ಮತ್ತೆ ನಾನು ಹೇಳೇನಂತ ಕೆಲಸ ನೀನು ಅನ್ನೋದ, ಮತ್ತೆ ಹೋಗಿ ಮಂಜವನ ಮುಂದೆ ಹೇಳಿ ಮಂಜು ಬಂದು ನನ್ನ ಮುಂದೆ ಅಂದು ಎದಕ್ ಬೇಕಾಗೈತಿ ನಿಮ್ಮ ಅಕ್ಕ ತಂಗಿ ಹೊಸ ಬರ್ರಿ ನನಗ? ಹ್ಞೂ ನಿಮ್ಮ ಪಾಡಿಗೆ ನೀವು ಇರಿ, ನನ್ನ ಪಾಡಿಗೆ ನಾನೇ ಇರ್ತನವ, ನಾನು ನಿಮ್ಮಿಬ್ಬರ ಮಧ್ಯೆ ಬರಂಗಿಲ್ಲ, ಏನಾದ್ರೂ ಮಾಡ್ಕೋರಿ ಅಕ್ಕ ತಂಗಿಗಳು. ಹ್ಞೂ
ಪಿರಿ, ಏ ಪಿರಿ ಪಿರಿ, ಎಲ್ಲಿ ಹೋದ್ಲಿಕ್ಕೆ? ಬರೇ ಮಂದಿ ಮನಿ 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 ಹರಿಗಾಡ್ತಾಳ. ಗಂಡ ಒಂದಿಟ್ಟು ಮನ್ಯಾಗಿಲ್ಲ ಅನ್ನೋದು ಗೊತ್ತಾದ್ರೆ ಸಾಕ, ಓಡ್ ಹೊಕ್ಕಾಳ್ ನೋಡು.
ಅಯ್ಯೋ, ನನ್ನ ಗಂಡ ಇಲ್ಲಿಗೆ ಮಟ್ಟ ಬಂದನ. ಅಯ್ಯೋ, ಇಲ್ಲಿ ಏನಂತಾನೋ ಏನೋ, ಮತ್ತ ಜಗಳ ಮಾಡಿದ್ದ. ನಾನು ನೋಡಿದ್ರೆ ಮನ್ಯಾಗಿರಂತ ಹೇಳಿದ, ಮನೆ ಬಿಟ್ಟು ಇಲ್ಲಿಗೆ ಬಂದು ಬಿಟ್ಟ ನೀವು ಪರಿಮಳಕ. ಅವೇನಾರ ಬೈದ್ರ ನೀನೇ ಹೇಳೇವ ಯವ ಶಾಂತಕ, ನಿನಗೆ ನಾಳೆ ಸಿಗ್ತಾನೆ ನಾನು ನಾನು ಹೋಗ್ಕರೆ ಇಲ್ಲಿಂದ ಮೊದಲು.
ಪರಿಮಳಕ್ಕ, ಇಲ್ಲಿ ಏನಾರ ನಮ್ಮ ಪ್ರಿಯಾಂಕ ಬಂದಾಳೇನ? ಮನ್ಯಾಗ ಕಾಣಿಸ್ಲಿಲ್ಲ, ಅದಕ್ಕೆ ನಿಮ್ಮ ಮನೆಗೆ ಬಂದಾಳೇನಂತ ಕೇಳಪ್ಪ ನೀ. ಶಾಂತಕ್, ನೀ ಏನಾರ ನೋಡಿ ಏನ?
ಅಯ್ಯೋ ಇಲ್ಲಪ್ಪ, ನಾವೇನ್ ನೋಡಿಲ್ಲ ಬಿಡು, ಇಲ್ಲೇನು ಬಂದಿಲ್ಲ. ಎಲ್ಲಿಗಾರ ಹೋಗ್ಯಾಳ ಏನ? ಯಾಕಪ್ಪ ಹಂಗೆ ಕುಡ್ಕೊಳತ್ತಿದ್ದಿ, ಏನಾತು? ಏನ್ ಜಗಳ ಗಿಗಳ ಮಾಡ್ರೇನ?
ಅಯ್ಯ ಪರಿಮಳಕ್ಕ, ಹಂಗೇನಿಲ್ಲ, ಮನ್ಯಾಗ ಹಂಗ ಒಂದ್ ಎರಡು ಮಾತು ಇದ್ದಿದ್ದು. ಯಾರ ಮನ್ಯಾಗ ಇರಂಗಿಲ್ಲ, ಎಲ್ಲಾರ ಮನ್ಯಾಗಿನ ದಾಸಿ ತೂತಾನ, ಪ್ರತಿಯೊಬ್ಬರ ಮನ್ಯಾಗ ಜಗಳ ಅನ್ನೋದು ಇರತಾವಲ್ಲ. ಏನೋ ಒಂದ್ ಸಣ್ಣ ಜಗಳನ್ಯಾಗ ಸಿಟ್ನ್ಯಾಗ ಒಂದ್ ಮಾತು ಅಂದಿನಿ, ಅದಕ್ಕೆ ಅದ ಅನ್ಕೊಂಡ ರಮೇಶ್ ಕರ್ಕೊಂಡು ಹೋಗಿ ಏನ್ರ ಐಸ್ ಕ್ರೀಮ್ ಗೀಸ್ ಕ್ರೀಮ್ ತಿನ್ನಿಸ್ಕೊಂಬಂದ್ರ ಆತಂತ ಕೆಲಸ ನಾನು ಹುಡ್ಕೊಂಡ್ ಬಂದ್ರ ಆಕೆ ನೋಡ್ರಿ ಇಲ್ಲ ಅಂತೀರಿ. ಮತ್ತಿನ್ನೇನು ಮಾಡುದು, ಇರುವಾತ್ ಬಿಡಂಗಾರ, ನಾನು ಕೆಲ್ಸಕ್ಕೆ ಹೋಗ್ಬಿಡ್ತೇನೆ ಹಂಗಾರ, ಮನಿಗೆ ಬಂದಾಗ ಬರವಾಳ ಯಾಕಂತ.
ಅಯ್ಯೋ, ಐಸ್ ಕ್ರೀಮ್ ಕೊಡ್ತಾನ ಕರ್ಕೊಂಡೋಗಿ, ಹಂಗಾದ್ರೆ ಹೊರಗೆ ಹೋಗನ್ ತಡಿ, ಹಾಗಿರ ಈಗ ಬಂದ ನನ್ನ ರಂಗ ಹೋಗ್ಕನ. ರೀ, ನೀವೇನ್ ಮಾಡಕತ್ತೀರಿ ಇಲ್ಲಿ?
ನಿನ್ನ ಹುಡ್ಕೊಡಕ್ ಬಂದಿದ್ನಿ, ನೀ ನೋಡಿದ್ರ ಇಲ್ಲಿ ಬಂದಿ ಅಂದ್ರೆ ಎಲ್ಲೋಗಿದ್ದಿ? ಈಗ ಬರಾಕತ್ತಿದಿ ಐಸ್ ಕ್ರೀಮ್ ಕೊಡ್ಸೋಣ ಅನ್ನೋದು ಕೇಳಿಸ್ತೇನೆ ಕಿವಿಗೆ. ಹಾ ಹಾ ಹಾ, ಅದಕ್ಕೆ ಬಂದೇನ?
ಅಯ್ಯೋ ಶಿವನ, ಈ ಕಡೆಯಿಂದ ಹಿಂಗ ಆಶೆ ಬರಾತಿದ್ನಿ, ನೀವು ಮಾತಾಡೋದು ಕೇಳಿಸ್ತಲ್ಲ, ಅದಕ್ಕಾಗಿ ಇಲ್ಲಿ ಗಂಟ ಬನ್ನಪ್ಪ. ನೀವು ನೋಡಿದ್ರೆ ನನಗ ಹಿಂಗಂತಾರಲ್ಲ. ಹ್ಮ್ ಭಾರಿ ಅದ ಐತು ಬಿಡು. ಹ್ಮ್ ಏನು ಇಲ್ಲಿ ಗಂಟ ಬಂದಿದ್ದು ನಾನು ಹುಡ್ಕೊಂಡ?
ಮನ್ಯಾಗ ನಾಯಿ ಹಂಗ ಬಿದ್ದಿರಂತ ಹೇಳಿದ್ರ ಊರೂರ್ ಪಿರಿ ಪಿರಿ ಹರಿಕಾಡಕತ್ತಿದ್ ನೀನ. ನಿನಗ ಹಿಂಗ ಇರ ಬುದ್ಧಿ ಬರಂಗಿಲ್ಲ ನಿನ್ನ. ಇಲ್ಲೇ ನೋಡ, ಇವ್ರ ಮುಂದೆ ನಿನ್ನ ದರ ದರ ಹೇಳ್ಕೊಂಡು ಕೊಂಡ ನಾಚಿಕ್ ಬಂದ ನೀನ ಇಲ್ಲಿ ಹೊರಗ್ ಬರಂಗಿಲ್ಲ ಇನ್ ಮ್ಯಾಲ. ಹ್ಮ್
ಆ ಅಕ್ಕಗಳ ಮುಂದೆ ಏನ್ ಅಂತೀರಿ ನೀವು? ಹಿಂಗ ಯಾರ ಮಾತಾಡ್ತಾರೇನ? ಅದು ರೋಡ್ನ್ಯಾಗ ನಿಂತ್ಕೊಂಡ ನನಗೆ ಈ ರೀತಿ ಎಲ್ಲ ಮಾತಾಡ್ತೀರಿ ನೀವು? ಹಾ, ನಾ ಏನ್ ನಿಮ್ಮ ಮನೆಗೆ ಬಿಟ್ಟು ಬಂದನೇನ?
ತನ್ನಗ ನಾಯಿ ಹಂಗ ಬಾ, ಎಷ್ಟು ಮಾತಾಡ್ತಿದ್ದಿ? ಮನಿಗೆ ಹೋಗಿ ನಾ ಏನಂತ ತೋರಿಸ್ತ ನಿನಗ.
ಯವ್ವಾ, ಏ ಬಿದ್ದನಪ್ಪ, ನಾನು ಕಾಲ್ ಜರದ ನೋಡಿಲ್ಲ ಅಂದಿಟ್ಟ ಹಂಗ ಹೇಳ್ಕೊಂಡ್ ಹೊಂಟಿಯಲ್ಲ. ಅಲ್ಲೋ ಲಕ್ಷ್ಮಣ, ಹಿಂಗ ಹೆಂಡತಿನ ನಡು ನಡು ರೋಡ್ನ್ಯಾಗ ಹಿಂಗ ಎಳ್ಕೊಂಡು ಹೋದ್ರ ಮಂದಿ ಏನಂತಾರ ನಿನಗ? ಚೀತು ಹಾಕಂಗಿಲ್ಲೇನು? ಚಂದಾಗ ಕೈ ಹಿಡ್ದ ಕರ್ಕೊಂಡು ಹೋಗ, ಅದ್ರ ಬೆಟ್ಟ ಹಿಂಗ್ ದರ ದರ ಎಳ್ಕೊಂಡು ಹೋದ್ರೆ ಏನಾಗ್ತದ? ಹಾ.
ನೋಡ್ರಿ ಪರಿಮಾಣಕ, ನಿಮ್ದು ಎಷ್ಟು ಐತಿ ಅಷ್ಟ ನೋಡ್ಕೋರಿ. ಈ ಕಟ್ಟಿಗಳು ಕುಂತ್ಕೊಂಡ ಬರೇ ಹೆಣ್ಮಕ್ಳು ಅವ್ರ ಮನಿ ಮಾತ ಇವ್ರ ಮನಿ ಮಾತ ಮಾತಾಡ್ ಮಾತಾಡಿ ಗಂಡ ಹೆಂಡತಿ ಸಂಸಾರ ಎಲ್ಲ ಹಾಳು ಮಾಡತ್ರಿ. ಆ ಕಡೆ ಅತ್ತಿ ಮಾವ ಇಲ್ಲ, ಈ ಕಡೆ ಏನಿಲ್ಲ, ಹಾ ಎಲ್ಲ ಜೀವನ ಹಾಳಾಗತೈತಿ. ನಿಮ್ದು ನಿಮ್ಮ ಮನ್ಯಾಗ ಇರ್ಲಿ, ನಿಮ್ದು ನಿಮ್ಮ ಮನ್ಯಾಗ ಇರ್ಲಿ, ಅದನ್ನಷ್ಟ ಮಾತಾಡ್ಬೇಕು ನೀವು. ಅದನ್ನ ಬಿಟ್ಟು ಇನ್ನೊಬ್ರಿಗೆ ಚುಚ್ಚಿ ಚುಚ್ಚಿ ಕಲಿಸಿ ಅವ್ರಿಗೆ ಜಗಳಾಡ್ರಂತೆ ಕಲಿಸ್ಕೊಡ್ಬಾರ್ದು. ಹ್ಮ್ ಇದನ್ನ ಹೇಳ್ಕೊಡತ್ರನ ಎಲ್ಲ ನನ್ನ ಹೆಂಡತಿಗೆ. ಅದಕ್ಕೆ ಮನೆಗೆ ಬಂದ್ ಬಂದು ಜಗಳ ಮಾಡಕತ್ತಾಳ. ಹ್ಮ್ ಶಾಂತಕ, ನೀನು ಅಷ್ಟ ನೋಡು, ಇನ್ನು ಮ್ಯಾಗ ನಿನ್ಗೆ ಎಷ್ಟೈತೆ ಅಷ್ಟ ನೋಡ್ಕೊಂಡ್ ಕುಂದ್ರ ನೀನು.
ಅಲ್ಲೋ ಮರಯ್ಯ, ನಾವೇನೊಂದು ಅಂತ ಇಷ್ಟ ಹರಡತ್ತಿದಿ? ಹಾ, ನೀನ್ ಹೆಂಡತಿ ನಿನ್ ಇಷ್ಟ, ಎಳ್ಕೊಂಡಾರ ಹೋಗು, ಕರ್ಕೊಂಡಾರ ಹೋಗು, ಎತ್ಕೊಂಡಾರ ಹೋಗು, ನಾವ್ ಯಾಕೆ ಹೇಳುನು? ಬಂದ ಬಿಟ್ಟಿಲ್ ಹೇಳಾಕ ನಮಗ. ಅಯ್ಯವ್ವ, ಅಯ್ಯೋ ಕುಂಡಿಗೆಲ್ಲ ಕಲ್ತಿರತ್ತವಲಿ ರೀ, ಪ್ಲೀಸ್ ರೀ, ನಿಮ್ಮ ಕೈ ಮುಗಿತ, ನನ್ನ ಕೈ ಬಿಡ್ರಿ. ಆ, ಏನ್ರಿ ಹಿಂಗೆ ಕೇಳ್ಕೊಂಡು ಹೊಂಟ್ರಿ? ನಾನು ಏನು ಮಾಡಿದಂತ ಹಿಂಗೆ ಹೇಳ್ಕೊಂಡು ಹೊಂಟ್ರಿ? ಐಸ್ ಕ್ರೀಮ್ ಕೊಡ್ಸ್ತಾ ಅಂತೇಳಿ, ಸುಳ್ಳನ್ ಸಟ್ ಅಂತೇಳಿ ನಾನು ಹಿಂಗೆ ಹೇಳ್ಕೊಂಡು ಹೊಂಟ್ರಿ, ನನ್ನ ಕೈ ಬಿಡ್ತಾರೆ ಇಲ್ಲ ನೀವು?
ಬಾಯಿ ಮುಚ್ಕೊಂಡು ಬಾ, ಇಲ್ಲ ನೋಡ ಮತ್ತೆ ಏನ್ ಮಾಡ್ತಾನೆ ಅಂತ ಹೇಳಿ.
ಅಯ್ಯೋ ಇವ ಪರ್ಮಳಕ ಶಾಂತಕ್ಕ ಕಾಪಾಡ್ರಿ ಇವ ನನ್ನ. Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? ಹೈ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ಲರೂ ಕೇಳೋದು ಒಂದೇ, ವ್ಯೂಸ್ ಜಾಸ್ತಿ ಬರಲಿ, ಯಾಕೋ ತುಂಬಾ ವ್ಯೂಸ್ ಕಡಿಮೆ ಬರ್ತಾ ಇದೆ. ವಾರ ತುಂಬ ವ್ಯೂಸ್ ಕಡಿಮೆ ಬರ್ತಿರೋದಕ್ಕೆ ತುಂಬಾ ಬೇಜಾರಾಗ್ತಾ ಇದೆ. ವಿಡಿಯೋಸ್ ಹೇಗೆ ಬರ್ತಾ ಇದೆ? ವಾರಗಿತ್ತಿ ಜಂಜಾಟದ ಒಂದು ಕತೆ ಅಂದರೆ ವಾರಗಿತ್ತಿಯರು ಯಾವ ರೀತಿ ಇರ್ತಾರೆ, ಹೇಗೆ ಜಗಳ ಮಾಡ್ತಾರೆ, ಹೇಗೆ ಕಚ್ಚಾಡ್ತಾರೆ, ಹೇಗೆ ಒಂದಾಗ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಇರುತ್ತೆ, ಹೇಗಿರುತ್ತೆ, ಅಥವಾ ವಾರಗಿತ್ತಿಯರು ಹೊಂದ್ಕೊಂಡು ಮಾಡ್ತಾರಾ ಅಥವಾ ಜಗಳಾಡ್ಕೊಂತ ಎಲ್ಲ ಕೆಲಸ ಮಾಡ್ತಾರಾ, ಹೇಗಿರುತ್ತೆ, ಒಂದು ರಿಯಲ್ ಆಗಿರುವಂಥ ಫ್ಯಾಮಿಲಿ ಸ್ಟೋರಿ ನಿಮ್ಮ ಮುಂದೆ ಬರ್ತಾ ಇದೆ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿರುವಂಥ ಒಂದು ಸ್ಟೋರಿ, ಸಖತ್ತಾಗಿರುತ್ತೆ. ಫುಲ್ ನಿಮಗೆ ಎಂಟರ್ಟೈನ್ಮೆಂಟ್ ಒಂದು ಸೀರಿಯಲ್ ಇದು. ಇದರಲ್ಲಿ ಹಾರರ್, ಕಾಮಿಡಿ ಪ್ರತಿಯೊಂದು ಇದರಲ್ಲಿ ಬರುತ್ತೆ. ಆ, ಹಾಗೆ ಹಳ್ಳಿ ರೈತನ ಬಡ ಜೀವನದ ಕತೆ ಯಾಕೋ ತುಂಬಾ ನೋಡೋದು ಕಡಿಮೆ ಮಾಡ್ತಾ ಇದ್ರಾ, ಯಾಕೆ ನಿಮ್ಗೆ ಇಷ್ಟ ಆಗ್ತಾ ಇಲ್ವಾ ಅಂತ ನನಗೊಂದು ತಿಳಿತಾ ಇಲ್ಲ. ಆ, ಜಗಳ ಅದು ಇದು ಇದ್ರೆ ಜಾಸ್ತಿ ನೋಡ್ತೀರಾ, ಇಲ್ಲಾಂದರೆ ಕಡಿಮೆ ನೋಡ್ತೀರಾ? ಯಾಕೆ ಕತೆ ಚೆನ್ನಾಗಿ ಬರ್ತಾ ಇಲ್ವಾ? ಮೊದಲು ಇದು ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ಹೇಳಿ ಬಿಟ್ಟು ಇನ್ನೂ ಒಂದು ಹಾಫ್ ಆನ್ ಅವರ್ ಆಗೋ ಅಷ್ಟರಲ್ಲಿ ಒಂದು ಸಾವಿರ ವ್ಯೂಸ್ ಆಗಿರ್ತಿತ್ತು. ಬಟ್ ಇವಾಗ ಏನಂತಂದರೆ ಒಂದು ಸಿಕ್ಸ್ ಅವರ್ ಆದರೂ ಸೆವೆನ್ ಅವರ್ಸ್ ಆದರೂ ಒಂದು ಸಾವಿರ ವ್ಯೂಸು ಆಗ್ತಾ ಇಲ್ಲ. ಹಾಗಾಗಿ ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗತ್ತೆ. ಅದನ್ನು ನಿಮ್ಮ ಮುಂದೆ ಹೇಳಕತ್ತನು, ಅದಕ್ಕೆ ನೀವು ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡಿನಿ. ನಾನು ನಂಬಿರೋ ರಾಯರು ಮತ್ತು ಆ ಕನ್ನಮ್ಮ ದೇವಿನ ಬಿಡ್ಕೊಂತ ಎಲ್ಲರೂ ನನಗೆ ಸಪೋರ್ಟ್ ಮಾಡಲಿ, ಎಲ್ಲರೂ ನಾ ಆಶೀರ್ವಾದ ನನ್ನ ಮೇಗಿರಲಿ ಅಂತ ಅನ್ಕೊಂತ ವಿಡಿಯೋನ ನಾನು ಮಾಡಕತ್ತೀನಿ. ನಿಮಗೆ ಇಷ್ಟ ಆಗೋ ರೀತಿ ಕತೆಗಳನ್ನ ನಾನು ಮಾಡಕತ್ತೀನಿ. ನಿಮಗೂ ಇಷ್ಟ ಆಗ್ತಾವು ನೋಡ್ರಿ, ಸಪೋರ್ಟ್ ಮಾಡಿರಿ. ಒಂದು ರಿಲೇಷನ್ಶಿಪ್ಪು ಯಾವ ರೀತಿ ಇರುತ್ತೆ, ಹೇಗಿರುತ್ತೆ, ಅದರಿಂದ ಹೇಗೆ ದೂರ ಆಗ್ತಾರೆ, ಅದರಿಂದ ಎಲ್ಲ ತ- ತಾಯಿ, ಗಂಡ, ಹೆಂಡತಿ ಯಾವ ರೀತಿ ಇರ್ತಾರೆ ಅನ್ನೋದನ್ನು ಅದು ಹಳ್ಳಿ ರೈತನ ಬಡ ಜೀವನದ ಕಥೆಯಲ್ಲಿ ಇತ್ತು. ಸೊ ಇವಾಗ ಇದು ವಾರಗಿತ್ತಿ ಅಂದರೆ ನೆಗೆನರು, ನೆಗೆನಿ ಮಕ್ಕಳು ಅಂದರೆ ಅಣ್ಣ ತಮ್ಮನ ಹೆಂಡತಿಯರು ಹೇಗಿರ್ತಾರೆ ಅನ್ನೋದು ಒಂದು ಈ ಸೀರಿಯಲ್ ಆಗಿದೆ. ಸೊ ಸಕ್ಕತ್ತಾಗಿರುವಂಥ ಇದು ರಿಯಲ್ ಸ್ಟೋರಿ. ಸೊ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.